ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ, ಜಗದೇಕ ನೆಂಟ ನೀನು, ಜಗದ ನೆಂಟ ನೀನು. ಭಕ್ತಿ ಎಂಬ ಅಂಬರವು ಪಾತಾಳಕ್ಕೆ ಬೀಳಲು, ಭಕ್ತಿ ಎಂಬ ಅಂಬರವು ಪಾತಾಳಕ್ಕೆ ಬೀಳಲು, ಧರೆ ಧರೆಯ ಮಾನವರೆಲ್ಲ ಸತ್ತು ಕರ್ಮದ ಬೇಗುದಿಗೆ ಹೋಗಲು, ಸತ್ತು ಕರ್ಮದ ಬೇಗುದಿಗೆ ಹೋಗಲು, ಕರಸ್ಥಲಕ್ಕೆ, ಮನಸ್ಥಲಕ್ಕೆ, ಭಾವಸ್ಥಲಕ್ಕೆ ಗುರುಲಿಂಗ ಜಂಗಮದ ಪಥವ ತೋರಿ, ಆ ಗುರುಲಿಂಗ ಜಂಗಮದ ರೂಪವೇ ಲಿಂಗವೆಂದು ಅರಯಿ. ಕರಸ್ಥಲಕ್ಕೆ ಲಿಂಗವಾದೆ, ಮನಸ್ಥಲಕ್ಕೆ ಮಂತ್ರವಾದೆ, ಭಾವಸ್ಥಲಕ್ಕೆ ಜಂಗಮವಾದೆ. ಬಲೆ ಬಲರೆ ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ, ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ. ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ, ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲ್ಲುವೆನೆಂಬ ಭಾಷೆ ದೇವನದಾದರೆ, ಗೆಲ್ಲುವೆನೆಂಬ ಭಾಷೆ ಭಕ್ತನದು. ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ, ಬಲೆ ಬಲರೆ ಬಲೆ ಬಸವ. ಸತ್ಯವೆಂಬ ಕೂರಲಗನೇ ಹಿಡಿದು, ಸತ್ಯವೆಂಬ ಕೂರಲಗನೇ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಒಮ್ಮೆಯೋ ಶ್ರೀ ಗುರುವಿನ, ಒಮ್ಮೆಯೋ ಶ್ರೀ ಗುರುವಿನ ಶ್ರೀ ಚರಣವಾನೆದೊಡೆ, ಒಮ್ಮೆಯೋ ಶ್ರೀ ಗುರುವಿನ ಶ್ರೀ ಚರಣವಾನೆದೊಡೆ ಭವಬಂಧನವು ಬಿಟ್ಟೋಡುವುದು. ಗುರುವೇ ಶರಣು, ಗುರುಲಿಂಗವೇ ಶರಣು, ಗುರುವೇ ಶರಣು, ಗುರುಲಿಂಗವೇ ಶರಣು. ಹರಿ ಬ್ರಹ್ಮಾದಿಗಳಿಗೆ, ಹರಿ ಬ್ರಹ್ಮಾದಿಗಳಿಗೆ ಅಗೋಚರವಾದ, ಹರಿ ಬ್ರಹ್ಮಾದಿಗಳಿಗೆ ಅಗೋಚರವಾದ ಲಿಂಗವನೇ ಎನ್ನ ಕರಸ್ಥಲಕ್ಕೆ ತೋರಿದ ಬಸವ ಗುರುವೇ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ. ಮರ್ತ್ಯಕ್ಕೆ ನೀವು ಬಂದಿರಾಗಿ ಗುರುವು ಬಂದಿತ್ತು, ಲಿಂಗವು ಬಂದಿತ್ತು, ಜಂಗಮವು ಬಂದಿತ್ತು. ಈ ತ್ರಿವಿಧಕ್ಕೆ ಕಾರಣ ನೀನಲ್ಲದೆ ಮರ್ತ್ಯಲೋಕದಲ್ಲಿ ಇನ್ನಾರು ಹೇಳ. ಈ ತ್ರಿವಿಧಕ್ಕೆ ಕಾರಣ ನೀನಲ್ಲದೆ ಮರ್ತ್ಯಲೋಕದಲ್ಲಿ ಇನ್ನಾರು ಹೇಳ. ಕೂಡಲ ಚನ್ನ ಸಂಗಮ ದೇವರು ಸಾಕ್ಷಿಯಾಗಿ. ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ, ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ.